ವೀಕ್ಷಕರೇ ನಮಸ್ಕಾರ, ನಾನು ಆಕಾಶ್ ರಂಜೇರೆ, ಪ್ರೈಮಸ್ ಸಿವಿಲ್ ಸರ್ವೀಸ್ ಅಕಾಡೆಮಿಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸುಮಾರು ಜನಕ್ಕೆ ಏನಂತ ಹೇಳಿದ್ರೆ ಆನ್ಸರ್ ಬರಿಬೇಕಾದ್ರೆ ಸುಮಾರು ಜನ ಸಮಸ್ಯೆ ಇದೆ, ಪ್ರಶ್ನೆಯನ್ನು ಯಾವ ರೀತಿ ಅರ್ಥ ಮಾಡ್ಕೋಬೇಕು ಅನ್ನೋದ್ರಲ್ಲಿ. ನೀವು ಪ್ರಶ್ನೆನ ಸರಿಯಾದ ರೀತಿ ಅರ್ಥ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ ಉತ್ತರ ಬರೆಯೋಕ್ಕೊಂದು ಸಾಧ್ಯನೇ ಇಲ್ಲ. ಆವಾಗ ನಿಮ್ಗೆ ಅಂಕಗಳಂತೂ ಆಟೋಮೆಟಿಕ್ಕಾಗಿ ಕಡಿಮೆ ಆಗೇ ಆಗುತ್ತೆ. ಹೇಗೆ ನಾವು ಪ್ರಶ್ನೆಯನ್ನು ಹೇಗೆ ನೋಡಬೇಕು, ಯಾವ ರೀತಿ ಅರ್ಥ ಮಾಡ್ಕೋಬೇಕು, ಆಮೇಲೆ ಅದು ಬೇಡಿಕೆ ತಕ್ಕಂತೆ ಉತ್ತರ ಬರಿಬೇಕಾದ್ರೆ ಯಾವ್ಯಾವ ರೀತಿ ಬರಿಬೇಕು ಅನ್ನೋದು ಇದ್ರ ಮೂಲಕ ನಾವು ಚರ್ಚೆ ಮಾಡೋಣ. ಇಲ್ಲಿ ನೋಡ್ಬೋದು, ಹರಿಶ್ಚಂದ್ರ ಕಾವ್ಯದಲ್ಲಿ ಕರುಣಾರಸ ಅಂತ ಪ್ರಶ್ನೆ ಕೇಳಲಾಗಿದೆ. ಸೊ ಇಲ್ಲಿ ಹರಿಶ್ಚಂದ್ರ ಕಾವ್ಯ ಅಂತ ಇದೆ. ಓಕೆ, ಸೊ ನಮಗೆ ಸಿಲೆಬಸ್ಸಲ್ಲಿದೆ ರಾಘವಂಕನ ಹರಿಶ್ಚಂದ್ರ ಕಾವ್ಯ ಅನ್ನೋದು. ಸೊ ಇದು ರಾಘವಂಕನು ಬರೆದಿರುವಂಥ ಹರಿಶ್ಚಂದ್ರ ಕಾವ್ಯ. ಇಲ್ಲಿ ಕೇಳಿರುವಂಥದ್ದು ಏನಂತ ಹೇಳಿದ್ರೆ ಕರುಣಾರಸ ಅಂತ ಕೇಳಿದ್ದಾರೆ. ಸುಮಾರು ಜನ, ಎಸ್ಪೆಷಲಿ ನಾನು ನೂರಾರು ಕಾಪಿ ವ್ಯಾಲ್ಯೂಷನ್ ಮಾಡಬೇಕಾದ ಗಮನಿಸಿದ್ದು ಏನಂತ ಹೇಳಿದ್ರೆ, ಹರಿಶ್ಚಂದ್ರ ಕಾವ್ಯದಲ್ಲಿ ಕರುಣಾರಸ ಅಂತ ಪ್ರಶ್ನೆ ಕೇಳಿದ್ರೆ ಅವರೇ ಪ್ರಶ್ನೆಯನ್ನು ಉಲ್ಟಾ ಮಾಡ್ಕೊಂಡ್ಬಿಟ್ಟು ಬರ್ಬಿಡ್ತಾರೆ. ಹೇಗಂತ ಹೇಳಿದ್ರೆ ಹರಿಶ್ಚಂದ್ರ ಕಾವ್ಯನ ಬಿಟ್ಬಿಡ್ತಾರೆ, ಚಂದ್ರಮತಿ ಅಂತ ಬರೀತಾರೆ. ಅಂದರೆ ಈ ರೀತಿ ಆನ್ಸರ್ ಎಲ್ಲ ಇದ್ರ ಸುತ್ತಮುತ್ತ ಇರುತ್ತೆ. ಹರಿಶ್ಚಂದ್ರ ಕಾವ್ಯದಲ್ಲಿ ಚಂದ್ರಮತಿಯ ಪ್ರಲಾಪ ಅಂತ ಇದನ್ನು ಮಾತ್ರ ಅವರು ಕರುಣಾರಸ ಅಂತ ನೋಡ್ತಾರೆ. ಕೇವಲ ಹರಿಶ್ಚಂದ್ರ ಕಾವ್ಯದಲ್ಲಿ ಚಂದ್ರಮತಿ ಪ್ರಲಾಪ ಮಾತ್ರ ಇಲ್ಲಿ ಕರುಣಾರಸ ಅನ್ನೋದಲ್ಲ, ಇಡೀ ಕಾವ್ಯದಲ್ಲಿ ಬೇರೆ ಬೇರೆ ರೀತಿಯಲ್ಲಿ ನಾವು ಹೇಗೆ ಅಂದ್ರೆ ಓದಿ ಅಧ್ಯಯನ ಮಾಡ್ಕೊಂಡಾಗ ನಮ್ಗೆ ಗೊತ್ತಾಗುತ್ತೆ, ಬೇರೆ ಬೇರೆ ನೆಲೆಯಲ್ಲೂ ಸಹ ನಾವು ಕರುಣಾರಸನ ನಾವು ನೋಡ್ಬೋದು ಅಂತ. ಓಕೆ, ಅದನ್ನು ಯಾವ್ಯಾವ ನೆಲೆಯಲ್ಲಿ ನೋಡ್ತೀವಿ ಅನ್ನೋದು ಒಂದಿಷ್ಟು ನಾವು ನೋಡೋಣ. ಸುಮಾರು ಜನ ಹರಿಶ್ಚಂದ್ರ ಕಾವ್ಯದಲ್ಲಿ ಕರುಣಾರಸ ಅಂತ ಹೇಳಿದ್ರೆ ಪೀಠಿಕೆಯಲ್ಲೂ ಕೂಡ ಏನು ಸ್ಟಾರ್ಟ್ ಮಾಡ್ತಾರೆ ಅಂತ ಹೇಳಿದ್ರೆ, ಹರಿಶ್ಚಂದ್ರ ಕಾವ್ಯದಲ್ಲಿ ಬಂದಿರುವಂತಹ ಚಂದ್ರಮತಿ ಪ್ರಲಾಪ ಇದೆಯಲ್ಲ, ಅದರ ಆಧಾರದ ಮೇಲೆ ಪ್ರತಿಯೊಂದನ್ನು ಕೂಡ ಬರೆಯೋಕ್ಕೆ ಹೋಗ್ತಾರೆ. ಸೊ ಇದು ತಪ್ಪು ಆ್ಯಕ್ಚುಲಿ. ಸೊ ನೀವು ಪೀಠಿಕೆದಲ್ಲಿ ಈ ರೀತಿ ತಪ್ಪು ಮಾಡಿದಾಗ ನೀವು ಕ್ವಶನ್ನ ಸರಿಯಾಗಿ ಅರ್ಥ ಮಾಡ್ಕೊಂಡಿಲ್ಲ ಅಂತ ಆಗುತ್ತೆ. ಇಲ್ಲಿ ಒಟ್ಟಾರಾಗಿ ನಾವು ಕಾವ್ಯ ಬಗ್ಗೆ ನೋಡಬೇಕಾಗುತ್ತೆ ಹೊರತು ಕೇವಲ ಒಂದು ಪಾತ್ರವಲ್ಲ. ಹಾಗಾಗಿ ಸೊ ನಾವು ಎಲ್ಲೆಲ್ಲಿ ಕರುಣಾರಸ ನೋಡ್ಬೋದಾದರೆ, ಉದಾಹರಣೆಗೆ ವಶಿಷ್ಠ ಮುನಿ ಮತ್ತು ವಿಶ್ವಾಮಿತ್ರ ಇರ್ತಾರಲ್ಲ, ಅವರಿಬ್ಬರು ಸಂವಾದ ನಡೀತಾ ಇರುತ್ತೆ, ಪ್ರತಿಷ್ಠೆಯ ಕಾಳಗ ನಡೀತಾ ಇರುತ್ತೆ. ಯಾರ ಬಗ್ಗೆ ಅಂತ ಹೇಳಿದ್ರೆ, ಇಡೀ ಜಗತ್ತಲ್ಲಿ ಸತ್ಯ, ಕೇವಲ ಸತ್ಯವನ್ನು ಮಾತಾಡುವಂಥ ವ್ಯಕ್ತಿ ಯಾರಾದರೂ ಇದ್ದಾರಾ? ಎಂಥ ಸಮಯದಲ್ಲಿ ಬಂದರೂ ಕೂಡ ಸತ್ಯವನ್ನೇ ಆಧಾರ ಇಟ್ಕೊಂಡಿರುವಂಥ ವ್ಯಕ್ತಿ ಯಾರಾದರೂ ಅಂತ ಪ್ರಶ್ನೆ ಹಾಕ್ತಾರೆ. ಅವಾಗ ವಶಿಷ್ಠ ಮುನಿಗಳು ಹೇಳ್ತಾರೆ, ಹೌದು ಇದ್ದಾರೆ. ಯಾರಂತ ಹೇಳಿದ್ರೆ ಅದೇ ಸತ್ಯ ಹರಿಶ್ಚಂದ್ರ ಅಂತ ಹೇಳ್ತಾರೆ. ಸೊ ಈ ಸಂದರ್ಭದಲ್ಲಿ ಇವರ ಇಬ್ಬರು ಮುನಿಗಳು ಏನೇನಿದ್ದಾರೋ, ವಸಿಷ್ಠ ಮತ್ತು ವಿಶ್ವಾಮಿತ್ರ, ಇವರ ಇಬ್ಬರ ಪ್ರತಿಷ್ಠೆಯ ಕಾಳಗದಲ್ಲಿ ಬಲಿಯಾಗಿರುವಂಥ ಯಾರು ಅಂತ ಹೇಳಿದ್ರೆ ಇಲ್ಲಿ ಹರಿಶ್ಚಂದ್ರ ಅಂತ. ಸೊ ನಮಗೆ ಕೃತಿಯನ್ನು ಓದೋಕ್ಕೆ ಸ್ಟಾರ್ಟ್ ಮಾಡಿದಾಗ ನಮಗೆ ಪ್ರಾರಂಭದಲ್ಲೇ ಗೊತ್ತಾಗ್ತಾ ಇದೆ, ಹರಿಶ್ಚಂದ್ರ ಇಲ್ಲಿ ಯಾವುದೋ ಕಾರಣಕ್ಕೆ ಸಿಕ್ಕಾಕೊಳ್ತಾ ಇದ್ದಾನೆ, ಯಾವುದೋ ಮಧ್ಯದ ನಲುಗು ಹೋಗ್ತಾ ಇದ್ದಾನೆ. ನಾವು ಹೇಗೆ ಹೇಳ್ತೀವಲ್ಲ, ಅಪ್ಪ ಅಮ್ಮ ಅಮ್ಮ ಜಗಳದಲ್ಲಿ ಕೂಸು ಬಡವಾಯಿತು ಅಂತ ಹೇಳ್ತಾ ಇರ್ತೀವಿ. ಈ ರೀತಿ ಆಡು ಮಾತುಗಳಿದ್ದಾವೆ, ಗಾದೆಗಳು ಅಂತ ಕರೀಬೋದು ಅಥವಾ ನುಡಿಗಳು ಅಂತ ಹೇಳ್ಬೋದು. ಅದೇ ರೀತಿ ವಿಶ್ವಾಮಿತ್ರ ಮತ್ತು ವಸಿಷ್ಠರ ನಡುವೆ ಇರುವಂಥ ಹರಿಶ್ಚಂದ್ರ ಇದನ್ನಲ್ಲ, ಇಲ್ಲಿ ಅವನು ಕೂಡ ಅದೇ ಸಂಕಟಕ್ಕೆ ಸಿಲುಕಿಕೊಳ್ಳುತ್ತಾ ಇದ್ದಾನೆ.
ಸೊ ನಾವು ಈ ರೀತಿ ನೋಡಿದಾಗ ನಮ್ಗೆ ಅನ್ಸಲ್ವಾ, ಹರಿಶ್ಚಂದ್ರ ಮೇಲೆ ನಮ್ಗೆ ಒಂದಿಷ್ಟು ಏನಾದ್ರು ಕರುಣೆ ಬರಲ್ವಾ? ಯಾಕೆ ಅವರಿಬ್ಬರು ಪ್ರತಿಷ್ಠೆಯಲ್ಲಿ ಹರಿಶ್ಚಂದ್ರ ಸಿಕ್ಕಾಕೊಂಡ್ಬಿಟ್ಟು ಅವ್ನಿಗೇನೂ ಗೊತ್ತಿಲ್ಲ, ಅವನೆಲ್ಲೋ ಇದ್ದಾನೆ, ರಾಜ್ಯಭಾರ ಮಾಡ್ಕೊಂಡಿದ್ದಾನೆ. ಅಂಥ ಸಂದರ್ಭದಲ್ಲಿ ಇವರಿಬ್ಬರು ಅವ್ರ ಮೇಲೆ ಒಂಥರ ಏನಂತಾರೆ ಬೆಟ್ಟಿಂಗ್ ಅಂತಾರಲ್ಲ, ಸೊ ನಾನು ನಿನ್ನ ಸೋಲ್ಸೇ ಸೋಲಿಸ್ತೀನಿ ಅಂತ ಇಲ್ಲಿ ವಿಶ್ವಾಮಿತ್ರ ರೆಡಿ ಆಗ್ತಾನೆ. ವಸಿಷ್ಠ ಹೇಳ್ತಾನೆ ಇಲ್ಲ, ಆ ಸಾಧ್ಯನೇ ಇಲ್ಲ ಅಂತ ಹೇಳ್ತಾ ಇರ್ತಾನೆ. ಆ ರೀತಿ ಇಲ್ಲಿ ಮಾಡ್ತಾರೆ. ಸೊ ಅಲ್ಲಿ ಒಂದು ಸಾಲು ಕೂಡ ಬರುತ್ತೆ ಇಲ್ಲಿ, ಏನಂತ ಹೇಳಿದ್ರೆ ಕೋಣನೆರಡು ಹೋರೆಗೆ ಗಿಡುವಿಂಗೆ ಮಿತ್ತು ಅಂತ. ಸೊ ಆ್ಯಕ್ಚುಲಿ ಈ ಸಾಲಲ್ಲೇ ಗೊತ್ತಾಗ್ತಾ ಇದೆ ನಮಗೆ, ಇಲ್ಲೂ ಸಹ ಹರಿಶ್ಚಂದ್ರ ಕಾವ್ಯದಲ್ಲಿ ಕರುಣೆಯನ್ನು ತುಂಬಿದೆ ಅಂತ. ಇದನ್ನು ನಾವು ಕರುಣಾರಸ ಭಾಗದಲ್ಲಿ ನೋಡಬಹುದು. ಕೋಣ ಎರಡು ಹೋರಿಗೆ ಗಿಡುವಿಂಗೆ ಮಿತ್ತಿ, ಎರಡು ಬಲಿಷ್ಠವಾದ ಕೋಣಗಳು ಜಗಳ ಆಡ್ತಾ ಇದ್ದಾವೆ ಅಂತ ಹೇಳಿದಾಗ ಅಲ್ಲಿರುವಂಥ ಸಣ್ಣ ಪುಟ್ಟ ಗಿಡಗಳು ಯಾವ ರೀತಿ ಬಿದ್ದು ಸಾಯ್ತವಲ್ಲ, ಅದೇ ರೀತಿ ಹರಿಶ್ಚಂದ್ರ ಜೀವನ ಕೂಡ ಮುಂದೆ ಹೆಂಗೆ ಆಗುತ್ತೆ ಅಂತ ಸೂಚನೆ ಕೊಡ್ತಾ ಇದೆ. ಸೊ ಇದನ್ನು ನಾವು ಓದಿರುವಂಥ ಓದುಗರಿಗೆ ನಮಗೆ ಇಲ್ಲಿ ಅನ್ಸಲ್ವಾ, ನಮಗೆ ಕರುಣೆ ಬರಲ್ವಾ, ಮುಂದೆ ಬರುತ್ತಲ್ವಾ? ಸೊ ನಾವು ಯಾಕೆ ಇದನ್ನು ಮೆನ್ಷನ್ ಮಾಡಲ್ಲ? ನೆಕ್ಸ್ಟ್ ಇನ್ನೊಂದು ನೋಡೋದಾದರೆ, ಎರಡನೇದಾಗಿ ಇನ್ನೊಂದು ಕಡೆ ನೋಡೋದಾದರೆ ಇನ್ನೊಂದು ಸಾಲು ಬರುತ್ತೆ, ಪುರದ ಪುಣ್ಯಂ ಪುರುಷ ರೂಪಿಂದೆ ಹೋಗುತ್ತಿದೆ ಅಂತ. ಸೊ ಈ ಸಾಲು ಹಿನ್ನೆಲೆಯಲ್ಲೂ ಸಹ ನಾವು ಕರುಣಾರಸನ ನೋಡ್ಬೋದು ಇಲ್ಲಿ. ಯಾಕಂತ ಹೇಳಿದ್ರೆ ಹರಿಶ್ಚಂದ್ರ ವಿಶ್ವಾಮಿತ್ರನ ಮಾಡುವಂತಹ ಎಲ್ಲ ಹಲವಾರು ಕಾರ್ಯಗಳಿಂದ ಅವನು ಇಡೀ ರಾಜ್ಯನ ಕಳ್ಕೊಳ್ತಾನೆ. ಈ ರಾಜ್ಯ ಕಳ್ಕೊಂಡ್ಬಿಟ್ಟು ಇಡೀ ರಾಜ್ಯನ ಬಿಟ್ಬಿಟ್ಟು ಹೋಗ್ಬೇಕಾಗುತ್ತೆ. ಸೊ ಅಲ್ಲಿರುವಂತಹ ಅವನ ಜನಗಳಿದಾರಲ್ಲ, ಅಂತ ರಾಜಾಡಳಿತ ಕೊಟ್ಟಂತಹ ಆ ಜನಗಳಿಗೆ ಹರಿಶ್ಚಂದ್ರ ಇಷ್ಟವಾಗಿರ್ತಾನೆ. ಅದಕ್ಕೋಸ್ಕರ ತನ್ನ ರಾಜ್ಯದಲ್ಲಿರುವಂತಹ ಈ ಪುಣ್ಯದಿರುವಂತಹ ಪುರುಷ ಅವನು ರಾಜ್ಯನ ಬಿಟ್ಬಿಟ್ಟು ಹೋಗ್ತಾ ಇದ್ದಾನೆ. ಸೊ ಇಲ್ಲಿ ಅಲ್ಲಿರುವಂಥ ಜನಗಳಿಗೆ ನಿರ್ಗತಿಗಳಾಗಿ ಮಾಡಿ ಹೋಗ್ತಾ ಇದ್ದಾನೆ. ನಿರ್ಗತಿಗಳಾಗಿ ಮಾಡಿ ಹೋಗ್ತಾ ಇದ್ದಾನೆ ಅಂತ ಹೇಳಿದ್ರೆ ಅವರು ಜನಗಳು ಇಲ್ಲಿ ಆಕ್ರಂದನ ಕಂಡು ಬರುತ್ತೆ ನಮಗೆ. ಸೊ ಈ ಜನಗಳ ಆಕ್ರಂದನ ಸಹ ನಾವು ಯಾಕೆ ಕರುಣಾರಸದ ಭಾವದಲ್ಲಿ ನೋಡೋಕ್ಕಾಗಲ್ವಾ? ಎರಡನೇ ನೋಡ್ಬೋದಲ್ವಾ? ಒಂದು ಕೋಣನೆರಡು ಹೋರೆಗೆ ಗಿಡುವಿಗೆ ಮಿತ್ತು ಅಂತ ಬರಿಬೋದು. ಎರಡನೇದಾಗಿ ಪುರದ ಪುಣ್ಯ ಪುರುಷ ರೂಪಿಂದ ಹೋಗುತ್ತಿದೆ ಅನ್ನೋ ಸಂದರ್ಭದಲ್ಲಿ ಅಲ್ಲಿರುವಂತಹ ಊರಿನ ಜನ, ಆ ಹರಿಶ್ಚಂದ್ರನ ರಾಜ್ಯದಲ್ಲಿರುವಂಥ ಎಲ್ಲ ಪ್ರಜೆಗಳು ಆಕ್ರಂದನ ವ್ಯಕ್ತಪಡಿಸ್ತಾ ಇರ್ತಾರೆ. ಸೊ ಇದನ್ನು ಸಹ ನಾವು ಕರುಣಾರಸ ಭಾಗದಲ್ಲಿ ಬರಿಬೇಕು. ಆಮೇಲೆ ಮೂರನೇದಾಗಿ ಹೊಲತಿಯರ ಪ್ರಸಂಗದಲ್ಲೂ ಸಹ ನೀವು ಕರುಣಾರಸನ ನೋಡ್ಬೋದು. ಓಕೆ, ಸುಮಾರು ಜನ ಅನ್ಕೊಳ್ಬೋದು ಇದರಲ್ಲಿ ಹೇಗೆ ನೋಡ್ಬೋದು ಸರ್ ಅಂತ. ಓಕೆ, ಹೊಲತಿಯರ ಪ್ರಸಂಗ ಕೇವಲ ಸುಮಾರು ಜನ ಏನು ಮಾಡ್ತಾರೆ ಅಂತ ಹೇಳಿದ್ರೆ ಇದೊಂದು ಜಸ್ಟ್ ವೈಚಾರಿಕವಾದ ಸಂಘರ್ಷ ಇದೆ, ಆಮೇಲೆ ಹೊಲೆತನದ ಬಗ್ಗೆ ರಾಘವಂಕನ ಯಾವ ರೀತಿ ವೈಚಾರಿಕತೆಯಿಂದ ಹೊಲೆತನ ಮುಖಾಂತರ ಹೇಳಿದ್ದಾನೆ, ಅವರಿಬ್ಬರ ಡಿಸ್ಕಷನ್ ಥರ ಇದೆ, ಒಂದು ಸಂವಾದ ಇದೆ, ನಾಟಕೀಯತೆ ಅಂತ ಅಷ್ಟೇ ನೋಡ್ತೀವಿ ನಾವು. ಅದ್ರ ಬಿಟ್ಟು ಸಹ ನಾವು ಇಲ್ಲಿ ನೋಡ್ಬೋದು, ಇಲ್ಲಿ ಒಂದು ತಳಸ್ತರದ ಹೆಣ್ಣು ಮಕ್ಕಳಾದಂತಹ ಸ್ತ್ರೀಗಳು, ಸೊ ಅವರು ಸರಿಯಾದ ರೀತಿಯಲ್ಲೇ ಪ್ರಶ್ನೆಗಳು ಕೇಳ್ತಾ ಇದ್ದಾರೆ, ನಮಗೆ ದಕ್ಕು ಬೇಕಾಗಿರೋದು ಕೇಳ್ತಾ ಇದ್ದಾರೆ, ಯಾರಿಗೆ ರಾಜನ್ ಕೇಳ್ತಾ ಇದ್ದಾರೆ. ಆದರೆ ಅವನು ಕೊಡುವಂಥ ಉತ್ತರಗಳಿದಾವಲ್ಲ, ಅದು ಏನು ತೋರಿಸುತ್ತೆ ಅಂತ ಹೇಳಿದ್ರೆ ಒಬ್ಬ ಮೇಲ್ವರ್ಗದ ಅಥವಾ ಮೇಲ್ಜಾತಿಯ ಅಥವಾ ಅಧಿಕಾರವನ್ನು ಹೊಂದಿರುವಂತಹ ಅಹಂಕಾರವನ್ನು ಉಳ್ಳುವಂತಹ ವ್ಯಕ್ತಿಯ ಮಾತುಗಳಾಗಿರ್ತವೆ. ಸೊ ಅದರ ಪ್ರತಿನಿಧಿಯಾಗಿ ನಮಗೆ ಇಲ್ಲಿ ಹರಿಶ್ಚಂದ್ರ ಕಾಣ್ತಾ ಇರ್ತಾನೆ. ಆದರೆ ಹೊಲತಿಯರ ಪ್ರಸಂಗದಲ್ಲಿ ಹೊಲತಿಯರು ಮಾತ್ರ ನಾವು ಇಲ್ಲಿಗೆ ನಲುಗು ಹೋಗ್ತಾ ಇರ್ತಾರೆ ಅವರು. ಸೊ ಅವ್ರು ಕೇಳುವಂಥ ಪ್ರಶ್ನೆಗೆ ಇವನು ಅದೆಲ್ಲ ಕೊಡೋಕ್ಕಾಗಲ್ಲ ಅಂತಲೇ ಹೇಳ್ತಾ ಇರ್ತಾನೆ. ಸೊ ಇದನ್ನು ಸಹ ನಾವು ಕರುಣಾರಸಲ್ಲಿ ನೋಡ್ಬೋದಾ? ಒಂದು ತಳ ಸ್ತರದ ತಳ ಸಂಸ್ಕೃತಿಯ ಹೆಣ್ಣು ಮಕ್ಕಳನ್ನು ಹರಿಶ್ಚಂದ್ರ ತಾನು ಏನನ್ನೂ ಅವರಿಗೆ ಕೇಳಿದ್ದನ್ನು ಕೊಡದೆ ಕೊನೆಗೆ ಬಾರಿಸ್ಬಿಡ್ತಾನೆ, ರಕ್ತ ಬರೆಯುವಂತೆ ಹೊಡಿತಾನಂತೆ. ಸೊ ಈ ರೀತಿ ಹೊಡೆದಾಗ ನಮಗೆ ಓದುಗರಲ್ಲಿ ಸೊ ರಾಘವಂಕ ಏನಕ್ಕೆ ಬರೆದೋ ಗೊತ್ತಿಲ್ಲ, ರಾಘವಂಕ ಬರೆದಿರೋ ವಚನ ಸಾಹಿತ್ಯ ಹಿನ್ನೆಲೆ ಇತ್ತು ಅವನಿಗೆ. ಅವನು ಸಹ ಈ ಜಾತಿ ಅಸಮಾನತೆ ಇದೆಯಲ್ಲ ಅದನ್ನು ಹೋಗಲಾಡಿಸ್ಬೇಕನ್ನೋಸ್ಕರ ಬರೆದಿರೋದು. ಅವನು ಸಹ ಅಲ್ಲಿ ಹೇಳೋದು ಜಾತಿ ಅನ್ನೋದಾಗಿರ್ಬೋದು ಅಥವಾ ಈ ಅಸಮಾನತೆ ಅನ್ನೋದಾಗಿರ್ಬೋದು, ಅದು ಕೇವಲ ಹುಟ್ಟಿಂದ ಬರುವುದಲ್ಲ, ಅದು ಗುಣಗಳಿಂದ ಬರುತ್ತೆ ಅಂತ ಇವನ್ ರಾಘವಂಕನು ಸಹ ಅದರಲ್ಲಿ ಹೇಳಿದ್ದಾನೆ. ಆದರೂ ಸಹ ಈ ಹೊಲತೀರ ಪ್ರಸಂಗದಲ್ಲಿ ಸುಮಾರು ಜನ ವಿಮರ್ಶಕರು ಅಥವಾ ಮುಂಚೆ ಬರೆದಂಥವ್ರು ಏನಂತ ಹೇಳಿದ್ದಾರೆ, ಇದೊಂದು ನಾಟಕೀಯತೆ ಅಂಶ ಅಂತ ಹೇಳಿದ್ದಾರೆ, ಅಷ್ಟಿಗೆ ಸುಮ್ಮನೆ ಬಿಟ್ಬಿಟ್ಟಿದ್ದಾರೆ. ಬಟ್ ಅದರಲ್ಲೂ ಸಹ ನಾವು ಕರುಣಾರಸ ನೋಡ್ಬೋದು. ಓದುಗರಾಗಿ ಅಲ್ಲಿ ಬಂದಿರುವಂಥ ಸ್ತ್ರೀಯರ ಮೇಲೆ ಹರಿಶ್ಚಂದ್ರ ಕೈ ಮಾಡ್ತಾನೆ, ಹೊಡಿತಾನೆ, ರಕ್ತ ಸೂರವಾಗಿ ಬರೀತಾನೆ. ಸೊ ಈ ರೀತಿ ಬಂದಾಗ ಅಲ್ಲೂ ಸಹ ನಾವು ಕರುಣಾರಸವನ್ನು ನೋಡ್ತೀವಿ ಅನ್ನೋದು ನಮ್ಮ ಉತ್ತರದಲ್ಲಿ ಇರಬೇಕಂತ. ಕೊನೆಯದಾಗಿ ಸೊ ಚಂದ್ರಮತಿ ಪ್ರಲಾಪ ಇದೆಯಲ್ಲ, ಇದು ನಾಲ್ಕನೇ ಹಂತದಲ್ಲಿ ಬರಲಿ. ಹೌದು, ಚಂದ್ರಮತಿಯ ಪ್ರಲಾಪ ಇಡೀ ಹರಿಶ್ಚಂದ್ರ ಕಾವ್ಯದಲ್ಲಿ ಬಹು ಮುಖ್ಯವಾದಂಥ ಅಂಶ ಇದು. ಅತಿ ಹೆಚ್ಚು ಕರುಣಾರಸೆಯನ್ನು ತೋರುವಂತಹ ಪ್ರಸಂಗ ಯಾವುದಾದ್ರೂ ಇದೆ ಅಂತ ಹೇಳಿದ್ರೆ ಚಂದ್ರಮತಿ ಪ್ರಲಾಪ. ಹೇಗೆ ಅಲ್ಲಿ ಮಾತೃ ವಾತ್ಸಲ್ಯ ಗೊತ್ತಾಗುತ್ತೆ, ಒಂದು ಮಗು ಸತ್ತೋಗಿದೆ, ಸತ್ತೋದ್ಮೇಲೆ ಅವಳು ಕೊಡೋಕ್ಕಂತೂ ಏನಿಲ್ಲ, ಸುಡೋಕ್ಕಾಗ್ತಾ ಇಲ್ಲ. ಸೊ ಅಂಥ ಸ್ಥಿತಿಯಲ್ಲಿ ಇರಬೇಕಾದ್ರೆ ತಾಯಿಯ ಕರುಳಿದೆಯಲ್ಲ, ಅದು ಯಾವ ರೀತಿ ವ್ಯಕ್ತಪಡಿಸುತ್ತೆ, ಯಾವ ರೀತಿ ಅವಳು ಆ ಸಮಯದಲ್ಲಿ ತೋರುವಂಥದ್ದು ಇದೆಯಲ್ಲ, ಅದನ್ನೆಲ್ಲನೂ ಸಹ ನಾವು ಇಲ್ಲಿ ಚಂದ್ರಮತಿ ಪ್ರಲಾಪ ಅಲ್ಲಿ ನೋಡ್ತೀವಿ. ಹರಿಶ್ಚಂದ್ರನ ರಾಜನೂ ಸಹ ಅಲ್ಲಿದ್ದರೂ ಕೂಡ ಅವನು ಸಹ ಅಲ್ಲಿ ಎಷ್ಟೋ ಜನ ಅಲ್ಲೂ ಕೂಡ ಅವನು ಅವನ ದುಃಖನ ವ್ಯಕ್ತಪಡಿಸ್ತಾ ಇರ್ತಾನೆ. ಒಂದು ಕಾಲದಲ್ಲಿ ಮಹಾರಾಜ ಇದ್ದಂಥ ಹರಿಶ್ಚಂದ್ರ ಕೊನೆಗೆ ವೀರಬಾವುಕನ ಸೇವಕನಾಗಿ ತನ್ನ ಮಗನೂ ಸಹ ಸುಡೋಕೆ ಆಗದೆ ರೀತಿಯಲ್ಲಿ ಇರ್ತಾನೆ. ಯಾಕಂತ ಹೇಳಿದ್ರೆ ಸುಂಕ ಕೊಡದೆ ಅದು ನಾನು ಸುಡಲ್ಲ ಅಂತ ಹೇಳ್ತಾ ಇರ್ತಾನೆ. ಅವನ ಕಾಯಕ ನಿಷ್ಠೆ ಅಂತ ತೋರಿಸ್ತಾನೆ. ಆದರೆ ಚಂದ್ರಮತಿ ಅದರಲ್ಲಿ ಈ ಪ್ರಲಾಪದಲ್ಲಿ ಚಂದ್ರಮತಿ ತೋರುವಂಥ ದುಃಖ ಇದೆಯಲ್ಲ, ಸೊ ಅದು ಕರುಣಾರಸದಲ್ಲಿ ಅತ್ಯಂತವಾಗಿರುವಂಥದ್ದು ಅಂತ ನಾವು ಹೇಳ್ಬೋದು. ಇದು ನಾನು ಬೇಕಾದರೆ ಇಲ್ಲಿ ಜಾಸ್ತಿ ಫೋಕಸ್ ಮಾಡಿ ಕೊನೆಯಲ್ಲಿ. ಆದರೆ ಇದನ್ನೇ ಕೇವಲ ಆನ್ಸರ್ ಅಂದ್ಕೊಂಡ್ಬಿಟ್ಟು ಪ್ರತಿ ಕಂಪ್ಲೀಟ್ ಈ ಉತ್ತರ ಇದೇ ಬರೆದ್ರೆ ಸಮರ್ಪಕವಲ್ಲ ಅಂತ ಹೇಳ್ತಾ ಇರೋದು ಇಲ್ಲಿ.
ಓಕೆ, ಸೊ ಚಂದ್ರಮತಿ ಪ್ರಲಾಪ ಹೌದು, ಅದು 50% ಮಾಡ್ಕೊಳ್ಳಿ. ಚಂದ್ರಮತಿ ಪ್ರಲಾಪನ ವಿವರಣೆ ಮಾಡಬೇಕಾದ್ರೆ 50% ಮಾಡ್ಕೊಳ್ಳಿ. ಉಳಿದ ಅಂಶಗಳು ಏನೇನಿದಾವೋ ಎಲ್ಲನೂ ಸೇರಿ 50% ಮಾಡ್ಕೊಳ್ಳಿ. ಈ ರೀತಿ ನೀವು 100% ಕಂಪ್ಲೀಟಾಗಿ ಒಂದು ಕಾವ್ಯದಿಂದ ವಿವರಿಸಿದಾಗ ಮಾತ್ರ ನಮಗೆ ಹೆಚ್ಚಿನ ಅಂಕಗಳು ಸಿಗುವಂಥ ಸಾಧ್ಯತೆ. ನಾವು ಕೇವಲ ಬರೀ ಇದೊಂದು ಅಂಶ ಇದೆಯಲ್ಲ, ಇದನ್ನೇ ನಾವು ಹರಿಶ್ಚಂದ್ರ ಕಾವ್ಯದಲ್ಲಿ ವ್ಯಕ್ತವಾಗಿರುವಂತಹ ಕರುಣಾರಸ ಅಂತ ಹೇಳಿದ್ರೆ ನಮಗೆ ಅಂಕ ಆದರೆ ಹೇಗೆ ಬರುತ್ತೆ ಅಲ್ಲಿ? ಸೊ ಇದನ್ನು ತಪ್ಪು ಮಾಡಬೇಡಿ. ಸೊ ಇದಕ್ಕೋಸ್ಕರ ನಾವು ಪ್ರಶ್ನೆನ ಸರಿಯಾದ ರೀತಿಯಲ್ಲಿ ಅರ್ಥ ಮಾಡ್ಕೊಳ್ಬೇಕು, ಒಂದು ಕಾವ್ಯವನ್ನು ಯಾವ್ಯಾವ ನೆಲೆಯಲ್ಲಿ ಅರ್ಥ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ನಾವು ಚರ್ಚೆ ಮಾಡ್ತಿರುವಂಥದ್ದು.